ಕೇಂದ್ರ ಗೃಹ ಸಚಿವ ಎಚ್ ಡಿ ಕುಮಾರಸ್ವಾಮಿರವರ 67ನೇ ಹುಟ್ಟುಹಬ್ಬದ ಪ್ರಯುಕ್ತ ಜೆಡಿಎಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಕೇಕ್ ಕತ್ತರಿಸಿ ಸರ್ಕಾರಿ ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣು ಹಂಪಲುಗಳನ್ನು ಹಂಚಿ ಸರಳವಾಗಿ ಆಚರಣೆ ಮಾಡಿದರು. ಈ ಸಂದರ್ಭದಲ್ಲಿ ತಾಲೂಕು ಜೆಡಿಎಸ್ ಅಧ್ಯಕ್ಷ ಕೆಎಸ್ ಮಂಜೇಗೌಡ ಮಾತನಾಡಿ, ಮಾಜಿ ಸಿಎಂ, ಮಣ್ಣಿನ ಮಗ, ರೈತರ ಆಶಾಕಿರಣ ಕುಮಾರಸ್ವಾಮಿ ಅವರು ದೇಶದ ಹೆಮ್ಮೆಯ ಸಚಿವ ಸಂಪುಟದಲ್ಲಿ ಕೈಗಾರಿಕಾ ಸಚಿವರಾಗಿ ಜನಪರ ಸೇವೆ ನೀಡುತ್ತಿರುವುದು ನಮಗೆ ತುಂಬಾ ಸಂತಸ ತಂದಿದೆ. ಕುಮಾರಸ್ವಾಮಿ ಮುಖ್ಯಮಂತ್ರಿಗಳಾಗಿ ರಾಜ್ಯದ ಅಭಿವೃದ್ಧಿ ಹರಿಕಾರರಾಗಿ ಇಂದಿಗೂ ದೀನದಲಿತರ ಕಲ್ಯಾಣಕ್ಕಾಗಿ ಹಗಲಿರುಳು ಶ್ರಮಿಸುತ್ತಿರುವ ದಣಿವರ ನಾಯಕ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ದೇವರು ಆಯುಷ್ಯ ಆರೋಗ್ಯ ನೀಡಲಿ ಎಂದು ದೇವರಲ್ಲಿ ಪ್ರಾರ್ಥಿಸಿರುವುದಾಗಿ ಹೇಳಿದರು. ಮುಂದಿನ ದಿನಗಳಲ್ಲಿ ಜೆಡಿಎಸ್ ಅಧಿಕಾರಕ್ಕೆ ಬಂದು ಮತ್ತೆ ಕುಮಾರಸ್ವಾಮಿ ಮುಖ್ಯಮಂತ್ರಿ ಹುದ್ದೆಗೇರಿ ರಾಜ್ಯದ ಅಭಿವೃದ್ಧಿ ಮಾಡಬೇಕೆಂದು ಹಾರೈಸಿದರು.
ನಾಯಕ ಮತ್ತು ಅಭಿವೃದ್ಧಿಗೆ, ಈ ರಾಜ್ಯದ ಅಭಿವೃದ್ಧಿಗೆ ದುಡಿದಂಥ ಮಹಾನಾಯಕರು ಮತ್ತು ವಾಸ್ತವ್ಯವನ್ನ, ಹಳ್ಳಿ ವಾಸ್ತವ್ಯವನ್ನ ಮಾಡಿದಂಥ ಮಹಾನಾಯಕರು, 1250 ಕಾಲೇಜುಗಳನ್ನ ಈ ರಾಜ್ಯದಲ್ಲಿ ಕೊಟ್ಟಂತ ಮಹಾನಾಯಕರು ಅಂತೇಳಿ ಕೂಡ ನೆನಪು ಮಾಡಬೇಕಾಗುತ್ತೆ. ಅನೇಕ ಕಾರ್ಯಕ್ರಮವನ್ನ ಕುಮಾರಣ್ಣ ಮುಖ್ಯಮಂತ್ರಿ ಆಗಿ ರಾಜ್ಯಕ್ಕೆ ಕೊಟ್ಟರು. ಅದೇ ರೀತಿ ರೇವಣ್ಣನವರು ಅವರು ಈ ಜಿಲ್ಲೆ ಅಭಿವೃದ್ಧಿ ಅಧಿಕಾರರು ಅಂತೇಳಿ ಕೂಡ ನಾವು ನೆನಪು ಮಾಡಬೇಕಾಗುತ್ತೆ. ಮತ್ತು ಹಾಲಿನ ಡೈರಿಯನ್ನ ಇವತ್ತು ಅವರು ಅಧ್ಯಕ್ಷರಾದ ಸಂದರ್ಭದಲ್ಲಿ 40,000 ಮಾತ್ರ ಹಾಲು ಬರ್ತಾ ಇತ್ತು. ಇವತ್ತು 15 ಲಕ್ಷ ಹಾಲು ಬರುವಂತ ಒಂದು ಹೆಚ್ಚು ಆ ಡೈರಿಗೆ ಒತ್ತು ಕೊಟ್ಟು ದುಡಿಮೆ ಮಾಡಿದಂಥ ಮಹಾ ನಾಯಕರು ಅಂತೇಳಿ ಕೂಡ ನಾವು ನೆನಪು ಮಾಡಬೇಕಾಗುತ್ತೆ. ಕಾರಣ ಇಷ್ಟೇ, ಇವತ್ತು ಡೈರಿ ಇಷ್ಟು ಇಂಪ್ರೂವ್ ಆದ್ರಿಂದ ರೈತರಿಗೆ ಅನುಕೂಲ ಆಗೋಂಥದ್ದು. ಇವತ್ತು ಹಾಲು ಹಾಕಿ ರೈತರು, ಕುಟುಂಬದವರು, ಹೆಣ್ಣು ಮಕ್ಕಳು ಕೂಡ ಸಂಸಾರಕ್ಕೆ.
ಪ್ರದೀಪ್, TV 46 news Kannada, Aluru.
You are watching TV 46 News Kannada.